ಬಳ್ಳಾರಿಯಲ್ಲಿ ಬಿರುಸುಗೊಂಡ ಲೋಕಸಭಾ ಚುನಾವಣಾ ಪ್ರಚಾರ. ಬಳ್ಳಾರಿ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ಅಬ್ಬರದ ಪ್ರಚಾರ ಶುರುವಾಗಿದೆ. ಬಳ್ಳಾರಿಯ ಹಲಕುಂದಿ ಎತ್ತಿನ ಬೂದಿಹಾಳ ಗ್ರಾಮದಲ್ಲಿ ಪ್ರಚಾರವನ್ನು ಮಾಡಲಾಗ್ತಾ ಇದೆ. ಬಿಜೆಪಿ ಲೋಕಸಭಾ ಅಭ್ಯರ್ಥಿಯಾಗಿರುವ ಬಿ ಶ್ರೀರಾಮುಲು ಅವರು ಪ್ರಚಾರವನ್ನು ಮಾಡ್ತಿದ್ದಾರೆ. ಹಲಕುಂದಿ, ಎತ್ತಿನ ಬೂದಿಹಾಳ, ರೂಪನಗುಡಿ, ಪಿಡಿಹಳ್ಳಿ, ಅಮರಾಪುರ ಭಾಗದಲ್ಲಿ ಪ್ರಚಾರವನ್ನು ಮಾಡಲಾಗ್ತಾ ಇದೆ. ಅಭ್ಯರ್ಥಿ ಶ್ರೀರಾಮುಲು, ಪರಿಷತ್ ಸದಸ್ಯ ವೈಎಂ ಸತೀಶ್, ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಮುಖ, ಎಸ್ಟಿ ಮೋರ್ಚಾ ಉಪಾಧ್ಯಕ್ಷ ಓಬಳೇಶ್, ಗುರುಲಿಂಗನಗೌಡ, ಡಾಕ್ಟರ್ ಅರುಣ ಹನುಮಂತಪ್ಪ ಸೇರಿದಂತೆ ಬಿಜೆಪಿ ಮುಖಂಡರು ಶ್ರೀರಾಮುಲು ಅವರಿಗೆ ಸಾಥನ್ನ ನೀಡಿದ್ದಾರೆ.
ಅದು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ಆಶೀರ್ವಾದದಿಂದಲೇ ಇವತ್ತೆಲ್ಲ ರಸ್ತೆಗಳು ಇವತ್ತು ಬೆಳೀತಾ ಇದೆ. ಇವತ್ತು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ದೇಶವನ್ನು ಪ್ರಗತಿ ಮಾಡ್ತಾ ಇದ್ದಾರ, ಪ್ರಗತಿ ಮಾಡ್ತಾ ಇದ್ದಾರ. ಇವತ್ತು ದೇಶದಲ್ಲಿದ್ದಂತ ಇವತ್ತು ಒಬ್ಬ ರೈತ ಚೆನ್ನಾಗಿರ್ಬೇಕು ಅಂತ ಕಾರಣದಿಂದ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾದ ತಕ್ಷಣ ಯಾವುದೇ ಪ್ರಣಾಳಿಕೆಯನ್ನು ಹೇಳಾದಂತೆ, ಯಾವುದೇ ಗ್ಯಾರಂಟಿಯನ್ನು ಯಾರು ಕೂಡ ಕೈ ಬಿಡಬಾರದು. ಯಾಕಂದ್ರೆ ಇವತ್ತು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜೊತೆಲಿ ಇವತ್ತು ದೇಶದಲ್ಲಿ ಒಂದು ಪ್ರಗತಿ ಇವತ್ತು ಹೊಂದ್ತಾ ಇದೆ. ಇವತ್ತು ದೇಶವನ್ನು ಪ್ರಗತಿ ಹೊಂದಂತ ಟೈಮಲ್ಲಿ ಮೊನ್ನೆ ಮೊನ್ನೆ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ರು, ಈ ಬಾರಿ ಲೋಕಸಭಾ ಚುನಾವಣೆಗಳಲ್ಲಿ 400 ಸ್ಥಾನಗಳು ಗೆಲ್ತೀವಿ, 400 ಸ್ಥಾನಗಳು ಗೆಲ್ತೀವಿ. ನಮ್ಮ ರಾಜ್ಯದ ಧೀಮಂತ ನಾಯಕರಾದಂತ ಸನ್ಮಾನ್ಯ ಯಡಿಯೂರಪ್ಪನವರು ಹೇಳ್ತಾ ಇದ್ರು, ಶ್ರೀರಾಮುಲವರೇ, ಕರ್ನಾಟಕ ರಾಜ್ಯದಲ್ಲಿ 28ಕ್ಕೂ 28 ಲೋಕಸಭಾ ಕ್ಷೇತ್ರ ಗೆಲ್ಲಬೇಕನ್ನೋ ಸಂಕಲ್ಪವನ್ನು ಮಾಡಿದ್ವಿ ಅಂತೇಳಿ. ಆ 14ರಲ್ಲಿ
19ರಲ್ಲಿ ಇಲ್ಲಿ ಬಳ್ಳಾರಿಯಾಗ ಅನೌನ್ಸ್ ಮಾಡಿದ್ರು ಗಡ್ಕರಿ.
ನಾನು ಲೋಕಸಭಾ ಸದಸ್ಯರಾದಂತ ಟೈಮಲ್ಲಿ 14ರಲ್ಲಿ ನಾನು MP ಆದಂತ ಟೈಮಲ್ಲಿ ಮಂಜೂರಾದಂತ ಕೆಲಸ ಇವತ್ತು ಹೈವೇ ರಸ್ತೆಗಳ ಕಡೆ ನಡೀತಾ ಇದೆ. ಇವತ್ತು ಬಳ್ಳಾರಿಯಿಂದ ಗುತ್ತಿಗೆ ಹೋಗಂತ ರಸ್ತೆ, ಬಳ್ಳಾರಿಯಿಂದ ಹೊಸಪೇಟೆಗೆ ಹೋಗಂತ ರಸ್ತೆ.